ವಿಧಾನಸಭೆಯಲ್ಲೂ ಪ್ರತಿಧ್ವನಿಸಿದೆ ಡಿನ್ನರ್ ಮೀಟಿಂಗ್. ಡಿನ್ನರ್ ಮೀಟಿಂಗ್ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ ಆರ್ ಅಶೋಕ್. ರಾತ್ರಿಯೆಲ್ಲ ಡಿನ್ನರ್ ಪಾಲಿಟಿಕ್ಸ್ ಮಾಡ್ತೀರಾ? ಸಚಿವರು ಮಾಹಿತಿ ಪಡೆಯದೆ ನೇರವಾಗಿ ಬರ್ತಾರೆ, ಯಾರ್ ಹೇಳೋರ್ ಕೇಳೋರ್ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್.
ಓಕೆ,
ಅದರಿಂದ ನಾನು ನಾನು ಮುಖ್ಯಮಂತ್ರಿಗೆ ಹೇಳೋದು, ಈ ನೈಟ್ ಡಿನ್ನರ್ಗಳೆಲ್ಲ ಸ್ವಲ್ಪ ನೀವು ಅಟ್ಲೀಸ್ಟ್ ಇನ್ನೊಂದು ಹತ್ತು ದಿನ ಕಟ್ ಮಾಡಿಬಿಡಿ. ನಮ್ಮ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟ್ರು, ಅವರಾದರೂ ಪೊಲೀಸ್ ಬಂದೋಬಸ್ತ್ ಮಾಡೋದು, ಬೀಗ ಹಾಕ್ಸ್ಬಿಡಿ ಡಿನ್ನರ್ಗಳಿಗೆಲ್ಲ, ಸದನ ಸರಿಯಾಗಿ ನಡೀತದೆ. ಇವರೆಲ್ಲ ಹೋಗೋದು ನಾನು ನೋಡಿದೆ, ನಮ್ಮ ಪಕ್ಕದ ರೂಮು ಕೇಳಿದೆ ಏನಪ್ಪ ಅಂತ ಅಂದೆ, ಹೆಸರು ಹೇಳೋದು ಬೇಡ, ರಾತ್ರಿ ಇಲ್ಲ ನಾವು ನಾನು ಎರಡೂನು ತಪ್ಪಿಸ್ಬೇಕು, ಅಲ್ಲಿ ಓದಂಗೂ ಇರಬೇಕು, ಇಲ್ಲಿ ಓದಂಗ್ ಗೊತ್ತಾಗಬಾರ್ದು.
ಇಲ್ಲ, ಈಗ ಈಗ ನಿಮ್ಮ ಅಲ್ಲಲ್ಲ, ಈಗ ಇದರ ಬಗ್ಗೆ ಮಾತಾಡಿ ಅಲ್ಲ, ನಾನು ಯಾರಿಗೂ ಇಲ್ಲ, ನನಗೆ ಸದನ ಮುಂದೆ ನಡಬೇಕು.
ಅಲ್ಲ ಸರ್, ನಮ್ ಕಷ್ಟ ಹೇಳ ಯಾಕೆ ನೀವ್ಯಾಕೆ ಅವ್ರಿಗೆ ಬೆಂಬಲ ಮಾಡ್ತೀರಾ?
ಈಗ ಇಲ್ಲೇ ಚರ್ಚೆ ಮಾಡಿ ಕೂತ್ಕೊಂಡ್ರೆ ಹೇಗೆ?
ಅಲ್ಲ ಅಲ್ಲಲ್ಲ, ನಿಮ್ ನಿಮಗೂ ಇಲ್ಲ ಇಲ್ಲ ಎಲ್ಲೋ ನಿಮಗೂ ಎಲ್ಲೋ ಮಂತ್ರಿ ಆಗ್ಬೇಕು ಅಂತ ಆಸೆ ಬಂದಂಗಿದೆ, ಅದಕ್ಕೆ ಅದಕ್ಕೆ ನೀವು ಆ ಕಡೆ ಎಲ್ಲ ವಾಲ್ತಾ ಇದ್ದೀರಾ.
ಎರಡು ಗಂಟೆಗೆ ಮುಗಿಸ್ಬೇಕು, ನಾಲ್ಕು ಜನ ಮಾ ಉತ್ತರ ಕನ್ನಡ ಬಗ್ಗೆ ಮಾತಾಡಲಿಕ್ಕಿದ್ದಾರೆ. ಹಾಗೆ ಯಾವ ಆ ವಿಚಾರವೂ ಇಲ್ಲ. ಈಗ ನನಗೆ ಸದನವನ್ನು ಸಹ ಮುಂದರಿಸ್ಕಾರಿ ಮುಂದರಿಸ್ಕೊಂಡು ಈಗ
Sir
ನಾ ನನಗೆ ನೋಡಿ, ಅವ್ರು ಯಾರನ್ನ ನೋಡಿ, ನಾವು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಇಲ್ಲಿದ್ದಾರೆ
ಖಂಡಿತವಾಗಿಯೂ ಇಲ್ಲ. ನೀವೀಗ ರೇಸ್ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದೇನೆ, ನೀವು ತಮ್ಮ ಸಲಹೆ ಸೂಚನೆ ತಾವು ಹೇಳಿದ್ದೀರಿ.
Ashok Ashok sir
ಇರ್ಲಿ, ನಾವೇನು
ಈಗ ಏನ್ ಮಾಡ್ಬೇಕು? What is suggestion? ನಿಮ್ಮ ಸಲಹೆ
Ashok sir
ಮುಖ್ಯಮಂತ್ರಿಗೇನು ಅಬ್ಜೆಕ್ಷನ್ ನಾವೇನ್ ಮಾಡ್ತಾ ಇಲ್ಲ ಮುಖ್ಯಮಂತ್ರಿ.
ಕೊಡಿ
sir Ashok sir one minute sir.
ಆದ್ರೆ ಇಲ್ಲಿ ಸ ನಾನು ಮೊದಲೇ ಹೇಳಿದ್ನಲ್ಲ, ಇಲ್ಲಿ ನಡೆಯುವಂತ ಚರ್ಚೆಗೆ ಉತ್ತರ ಕೊಡ್ತಾರಲ್ಲ, ಅದಕ್ಕೆ ಅಥೆಂಟಿ ಬೇಕು.
ಬೇಕು.
ಅದೇ ಇಲ್ಲ ಅಂದ್ಮೇಲೆ ಈ ಸದನಕ್ಕೆ ಏನ್ ಬರ್ಬೇಕು, ನಾವು ಚರ್ಚೆ ಏನಕ್ಕಾಗ್ಬೇಕು? ಅದರಿಂದ ತಪ್ಪಲ್ವಾ?
ಮುಖ್ಯಮಂತ್ರಿ ಇದ್ದಾರೆ, ಉತ್ತರ ಕೊಡ್ತಾರೆ.
ಈ ತರ ಯಾಕೆ ಕೊಡ್ತೀರಾ? ನಾವು ನಿಮ್ದೇನಾದ್ರು ಸಮಸ್ಯೆ ಇದ್ರೆ ಇದು ಮಾಡ್ಕೊಳ್ಳಿ, ಮುಖ್ಯಮಂತ್ರಿಗಳು ನಾನು ಕೇಳ್ತೀನಿ.
ಮೊನ್ನೆ
ಈ ತರ ಆದ್ರೆ
Ashok Ashok
ಉತ್ತರದಲ್ಲಿ
ನಾವು
Ashok sir Ashok sir
ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳಿ ಗ್ಯಾರಂಟಿ ಸ್ಕೀಮ್ ಬಗ್ಗೆ.
ಯಾಕೆ ಉತ್ತರ ಕೊಡ್ಬೇಕು?
Ashok sir sir sir.
ವಿಧಾನಸಭೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕೂಡ ಚರ್ಚೆಯಾಗಿದೆ. ಸದನಕ್ಕೆ ಸಚಿವರು ತಪ್ಪು ಮಾಹಿತಿ ನೀಡಿದ್ದಾರೆ ಅಂತ ಅಶೋಕ್ ಕಿಡಿಕಾರಿದ್ದಾರೆ. ಡಿಸೆಂಬರ್ ಒಂಬತ್ತರಂದು ಪ್ರಶ್ನೆ ಕೇಳಿದ್ರು ಮಹೇಶ್ ತೆಂಗಿನಕಾಯಿ. ಆಗಸ್ಟ್ವರೆಗೆ ಹಣ ನೀಡಿರೋದಾಗಿ ಹೆಬ್ಬಾಳ್ಕರ್ ಉತ್ತರ ಕೊಟ್ಟಿದ್ರು. ಫೆಬ್ರವರಿ ಮಾರ್ಚ್ ಹಣ ಬಾಕಿ ಇದೆ ಅಂತ ಮಹೇಶ್ ತೆಂಗಿನಕಾಯಿ ಹೇಳಿದ್ರು.
ಕ್ಲರ್ಕಿಂದ ಶುರುವಾಗಿ secretary, under secretary, ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲ ಮಾಡಿ ಮಂತ್ರಿಗಳು ಉತ್ತರ ಕೊಡಬೇಕು.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಶೋಕ್ ಮಾತನಾಡಿದ್ದಾರೆ.
ಇಲ್ಲಿ ಮಹೇಶ್ ತೆಂಗಿನಕಾಯಿ ಅವರು ನನಗೆ ಕೇಳಿದ್ರು, ತಾವು ಸ್ಥಾನದಲ್ಲಿದ್ರಿ, ಗೃಹಲಕ್ಷ್ಮಿ ಹಣವನ್ನ ನೀವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ಹಣ ಜಮಾ ಆಗಿರುವುದಿಲ್ಲ ಅಂತ ನಮ್ಮ ಪ್ರಶ್ನೆ ಪ್ರಶ್ನೆ ಕೇಳಿರೋದು. ಅದಕ್ಕೆ ಮಾನ್ಯ ಸಚಿವರು ಏನು ಹೇಳಿದ್ರು, ನಾವು ಅಪ್ ಟು ಆಗಸ್ಟ್ವರೆಗೂ ನಾವು ಕ್ಲಿಯರ್ ಮಾಡಿದಿರಿ ಅಂತ ಉತ್ತರ ಕೊಟ್ಟರು ಅವರು. ಅವರು ಬಿಡದೆ ಮತ್ತೆ ಕೇಳಿದ್ರು, ಇಲ್ಲ ನೀವು ಕೊಟ್ಟಿಲ್ಲ ಫೆಬ್ರವರಿದಲ್ಲಿ. ನಾನು ಹೇಳ್ತಾ ಇದ್ದೀನಿ, ಅವರು ಹೇಳಿರೋದನ್ನ ಬೇಕಾದ್ರೆ ಹೇಳ್ತೀನಿ. ಇಲ್ಲಿಯವರೆಗೂ ಎಂದಿನಂತೆ ಯೋಜನೆ ಪ್ರಾರಂಭ ಅಂದ್ ಅಂದಿನಿಂದ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸುಮಾರು ಐನೂರ ನಲವತ್ತು ಕೋಟಿ ಕೊಟ್ಟಿದ್ದೀರಿ. ಮತ್ತೆ ಇಲ್ಲಿವರೆಗೂ ಕೂಡ ಅವರು ಒಂದೇ ನಿಮಿಷ ಹೇಳ್ಬಿಡ್ತೀನಿ ಅವರು ಹೇಳಿರೋದು. ಲಕ್ಷ್ಮಿ.
ಅಶೋಕ್ ಆರೋಪಕ್ಕೆ CM Siddaramaiah ಉತ್ತರಿಸಿದ್ದಾರೆ. ಇದು ಹಕ್ಕುಚ್ಯುತಿ ಆಗಲ್ಲ, ಆಗಸ್ಟ್ ವರೆಗೆ ಕೊಟ್ಟಿದ್ದೇವೆ ಅಂದಿದ್ದಾರೆ. ಒಂದು ವೇಳೆ ಕೊಡದೇ ಇದ್ರೆ ತಕ್ಷಣ ಕೊಡಿಸುವ ಕೆಲಸ ಮಾಡ್ತೀವಿ. ವಿಧಾನಸಭೆಯಲ್ಲಿ CM Siddaramaiah ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನು ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ, ಬಿಡುಗಡೆ ಆಗಿಲ್ಲ ಅನ್ನುವಂತಹ ವಿಚಾರದಲ್ಲಿ ಆರ್ ಅಶೋಕ್ ಅವರು ಏನ್ ಮಾತನಾಡ್ತಾ ಇದ್ರು? ಬಿಡುಗಡೆ ಮಾಡಿದ್ರೆ ಐದು ಸಾವಿರ ಕೋಟಿ ಹಣ ಎಲ್ಲಿ ಹೋಯ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಈ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ದಡ್ರಿಗೆ ಹೇಳ್ದಂಗೆ ಹೇಳೋದು.
ಅರ್ಥ ಮಾಡ್ಕೊಳ್ಳಿ, ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ.
ಅವರು ಬುದ್ಧಿವಂತರು, ದಡ್ರು ಅಂತ.
ಇಂಗ್ಲೀಷ್ನಲ್ಲಿ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಅಂತಂದ್ರೆ ನಾ ಹೇಳೋದನ್ನ ಏನು ಅರ್ಥ ಮಾಡ್ಕೊಳ್ಳಿ ಅಂತ.
ಪ್ಲೀಸ್ ಅಂಡರ್ಸ್ಟ್ಯಾಂಡ್.
ನಿಮಗೆ ಜ್ಞಾನ ಕಡಿಮೆ ಅಂತಲ್ಲ ಅದರ ಅರ್ಥ.
ಅಲ್ಲಿ ನೋಡು, ಚಕ್ ಅಂತ ಸೇರಿಸ್ತೀರಿ ಪ್ಲೀಸ್ ಅಂತ. ಆ ಪ್ಲೀಸ್ ಇದೆ ಕನ್ನಡದಲ್ಲಿ ಆಯ್ತಾ, ಅರ್ಥ ಮಾಡ್ಕೊಳ್ಳಿ ಅಂತ. ನೋಡಿ ಎಷ್ಟು ಹುಷಾರಿದ್ದೀರಾ ನೀವು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕನ್ನಡದಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತಂದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಅದರ ಅರ್ಥ.
ಆ ಚಕ್ ಅದಕ್ಕೆ ಏನ್ ಬೇಕೋ ಇಲ್ಲ ನೀ
ಹಾಗಂತ ಹೇಳಿ ನಿಮಗೆ ಜ್ಞಾನನೇ ಇಲ್ಲ ಅಂತ ಅಲ್ಲ, ನೀವು ಅಜ್ಞಾನಿಗಳು ಅಂತ ಅಲ್ಲ, ಜ್ಞಾನ ಇಲ್ಲ ಅಂತ ಅಲ್ಲ. Please understand, please understand what I what I am saying ಅನ್ನೋದನ್ನ ಅರ್ಥ, ಅದರ ಅರ್ಥ.
ಇಲ್ಲ ನೀವು ಎರಡು.